Hi friends, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. Friends, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿರಿ. ಹಾಗೆ ತಪ್ಪದೆ ಒಂದು ಲೈಕನ್ನು ಕೊಡಿರಿ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೋಣಂತ.
ಇತ್ತೀಚೆಗೆ ನನಗೆ ವ್ಲಾಗ್ ಮಾಡೋಕ್ಕೆ ಇಂಟ್ರೆಸ್ಟ ಹೋಗ್ಬಿಟ್ಟೈತಿ. ಮುಂಚೆ ಆದ್ರೆ ರೆಗ್ಯುಲರಾಗಿ ವ್ಲಾಗ್ ಮಾಡ್ತಾ ಇದ್ದೆ ನಾನು, ಡೈಲಿ ವ್ಲಾಗ್ ಅದು ಇದು ಅಂಥೇಳಿ ಔಟ್ಸೈಡ್ ಹೋಗೋದು ಎಲ್ಲನೂ ವ್ಲಾಗ್ ಮಾಡ್ತಾಯಿದ್ದೆ. ಬಟ್ ಇವಾಗ ನನಗೆ ಯಾಕೋ ವ್ಲಾಗ್ ಮಾಡೋಕೆ ಇಂಟ್ರೆಸ್ಟ್ನ ಹೋಗ್ಬಿಟ್ಟೈತಿ. ಸದ್ಯಕ್ಕೆ ಇರಲಿ ಅಂದ್ಕೊಂಡು ಸ್ವಲ್ಪ ವ್ಲಾಗ್ ಮಾಡಿದ್ದೇನೆ.
ಇವತ್ತು ನಮ್ಮ ಚಿನ್ನನ ಸ್ಕೂಲ್ ಒಳಗೆ ರಿಪೋರ್ಟಿಂಗ್ ಡೇ ಇತ್ತು ನೋಡ್ರಿ. ಸೊ ಅದಕ್ಕೋಸ್ಕರ ಬಂದಿದ್ವಿ. ರಿಪೋರ್ಟಿಂಗ್ ಡೇ ಮುಗಿಸ್ಕೊಂಡಾದ್ಮೇಲೆ ನಮ್ಮ ಹಸ್ಬೆಂಡ್ ಅವರು ಆಫೀಸ್ಗೆ ಹೋದ್ರೆ, ನಾನು ಚಿನ್ನು ಮನೆಗೆ ಬರ್ತಾ ಇದ್ವಿ. ಶನಿವಾರ ಇರೋದ್ರಿಂದ ಇಲ್ಲೇ ದೇವಸ್ಥಾನಕ್ಕೆ ಹೋಗೋಣ ಬಾ ಅಂಥೇಳಿ ಕರ್ಕೊಂಡು ಬಂದೇನ. ಸಂಜೆ ಬರ್ತಿದ್ವಿ ನಾವು ದೇವಸ್ಥಾನಕ್ಕೆ, ಬಟ್ ಹೆಂಗೋ ಇವತ್ತು ಓಪನ್ ಇತ್ತಿನ್ನು ಟಾ ಇದು ದೇವಸ್ಥಾನದ ಬಾಗ್ಲ, ಅದಕ್ಕೋಸ್ಕರ ಬಾ ಇವಾಗಲೇ ಹೋಗೋಣಂತ, ಸಂಜೆ ಬರೋಕ್ಕಾಗತ್ತೋ ಇಲ್ಲೋ ಅಂದ್ಕೊಂಡು ದೇವಸ್ಥಾನಕ್ಕೆ ಬಂದೀವಿ. ಬನ್ನಿ ಫ್ರೆಂಡ್ಸ್, ಆಂಜನೇಯನ ದರ್ಶನವನ್ನು ಪಡೀರಿ, ನಮಸ್ಕಾರ ಮಾಡ್ಕೊಳ್ರಿ. ನಾನು ಇವಾಗ ಒಳಗಡೆ ದೇವಸ್ಥಾನ ಒಳಗೆ ನಮಸ್ಕಾರ ಮಾಡ್ಕೊಂಡಾದ್ಮೇಲೆ ಹೊರಗಡೆ ಬಂದೆ. ಫುಲ್ಲು ಬಿಸಿಲು ಐತೆ ನೋಡ್ರಿ. ಸೊ ಅದಕ್ಕೆ ಕಾಲು ಸುಡಾಕತ್ತಿದ್ವ. ಈ ಕಡೆ ಹಿಂದ್ಗಡೆ ಬಂದ್ರೆ ನಾಗಪ್ಪನ ದೇವಸ್ಥಾನ ಐತಿ ಇಲ್ಲಿ ಸಣ್ಣದ, ನೋಡೋಂತ್ರೆ ತೋರಿಸ್ತೇನೆ ನಾನೀಗ.
ಏನೋ ಇದನ್ನ ಮಾಡಕತ್ತೇನೋ ಅವ್ರ ಅಮ್ಮನ ಇದನ್ನ ಮಾಡತ್ತಾನ ಮಗ ಯಾವ ಅಂದ್ರೆ ಪ್ರೂಫ್ ಬೇಕಲ್ಲ, ಅಮ್ಮ ದೇವಸ್ಥಾನಕ್ಕೆ ಹೋಗಿದ್ಲು ಅಂತ. ಅಮ್ಮ ದೇವಸ್ಥಾನಕ್ಕೆ ಹೋಗಿದ್ಲು, ಪ್ರೂಫ್ ಅದು. ಮತ್ತು ಅವ್ರ ಅಪ್ಪ ಕೇಳಿದ್ರೆ ಎಲ್ಲಿ ಹೋಗಿದ್ರು ಅಂದ್ರೆ ನೋಡಪ್ಪ ಇಲ್ಲಿ ದೇವಸ್ಥಾನಕ್ಕೆ ಹೋಗಿದ್ಲು. Very good.
दिन ಬರ್ತೇನೆ ठीक सुनने भोलेनाथ जी, दिन ಬರ್ತೇನೆ ಭೋಲೆನಾಥ ಜಿ.
ಆವಾಗಲೇ ನಮ್ಮ ಚಿನ್ನಗ ಸ್ವಲ್ಪ ವ್ಲಾಗ್ ಮಾಡಂತ ಹೇಳಿದ್ದೆ ನೋಡ್ರಿ, ಹಂಗೆ ಬೆಣ್ಣ ಹತ್ಬಿಟ್ಟಿದ್ದಾನೆ, ಒಟ್ಟ ಬಿಡವಲ್ನ.
एक सुनने भोलेनाथ ए दिन भर भोलेनाथ जी सुनने भोले दिन ಬರ್ತೆ जी, दिन ಬರ್ತೆ जी, दिन ಬರ್ತೆ.
ನೋಡ್ರಿ, ಫುಡ್ ಎಲ್ಲ ತಂದು ತಂದು ಒಗ್ಯಾಕತ್ತಾನ. ಅಲ್ಲೊಂದು ಇಲ್ಲೊಂದು ದೂರ ದೂರ ಒಗ್ಯಾತನ ಪಾಪ. ಅದು ಹೋಗಿ ಹೋಗಿ ದೂರ ದೂರ ಹೋಗೋಗಿ ತಿನ್ಬೇಕು, ಹಂಗೆ ಮಾಡಾಕತ್ತಾನ.
ಇವು ನೋಡ್ರಿ, ನಮ್ಮ ಚಿನ್ನನ ಪ್ರಾಜೆಕ್ಟ್ ಸಲುವಾಗಿ ಪ್ರಿಂಟ್ ಎಲ್ಲ ತಗೊಂಡು ಬಂದೇವಿ. ಇದೊಂದು ಇದನ್ನೈತಿ, ಆಮೇಲೆ ಇದೊಂದು. ಇವ ಸುಮ್ ಡಿಸೈನ್ಗೆ ಅಂತೇಳಿ ತೊಗೊಂಡಿರೋದು. ಆಮೇಲೆ ಇವು ಖಾಲಿ ಅದಾವ, ಇದ್ರೊಳಗೆ ನಾವು ತೆಗಿಯೋದೈತಿ. ಸ್ಕೆಚ್ ಅದು ಎಲ್ಲ ಇಟ್ಕೊಂಡೇನ, ಸ್ಕೇಲ್ ಇಟ್ಕೊಂಡೇನ. ಇವಾಗ ರೆಡಿ ಆದ್ಮ್ಯಾಗ ತೋರಿಸ್ತೀನಿ ನಿಮ್ಗೆ ಯಾವ ಥರ ಅಂಥೇಳಿ. ಇವತ್ತು ಸಂಜೆ ನಮ್ಮ ಹಸ್ಬೆಂಡ್ ಅವರು ಪಿಜ್ಜಾ ತೊಗೊಂಡು ಬಂದಾರ ನೋಡ್ರಿ. ರೆಗ್ಯುಲರಾಗಿ ಒಂದು ಕಡೆ ತೊಗೊಂಡು ಬರ್ತಾರೆ, ಬಟ್ ಅದು ಇವತ್ತೇನೋ ಕ್ಲೋಸ್ ಆಗಿತ್ತಂತ, ಸೊ ಬೇರೆ ಕಡೆ ಹೋಗಿ ತೊಗೊಂಡು ಬಂದಾರ. ರೆಗ್ಯುಲರಾಗಿ ತಿನ್ನೋ ಟೇಸ್ಟ್ಗಿಂತನೂ ಈ ಒಂದು ಪಿಜ್ಜಾ ಬೇರೆನೇ ಐತಿ ಟೇಸ್ಟ್. ಬಟ್ ನಾವು ರೆಗ್ಯುಲರಾಗಿ ತರ್ತೇವಲ್ಲ, ಅದೇ ಟೇಸ್ಟ್ ನಮ್ಗೆ ಇಷ್ಟ ಆಗ್ತದೆ. ಇವಾಗ ನಾವು ಹೊರಗಡೆ ಹೋಗ್ತಾ ಇದ್ದೀವಿ ನೋಡ್ರಿ. ನಾನು, ಚಿನ್ನು ಮತ್ತು ನಮ್ಮ ಹಸ್ಬೆಂಡ್ ಅವರ ಎಲ್ಲಿ ಹೋಗ್ತಾ ಇದ್ದೀವಿ ಅಂಥೇಳಿ ಹೇಳ್ತೀವಿ. ಹುಣ್ಣಿಮೆ ಬಂದದ ನೋಡ್ರಿ, ಹತ್ತಿರದಲ್ಲಿನ ಐತಿ ಹುಣ್ಣಿಮೆ. ಸೊ ಹಿಂಗಾಗಿ ಆಕಾಶದಾಗ ಚಂದ್ರ ಹೆಂಗೆ ಮಿಂಚಾತನ. ಇವಾಗ ನಾವು ನಮ್ಮ ಚಿನ್ನುನ ಅಜ್ಜಿ ಮನೆಯೊಳಗೆ ಬಿಟ್ಟು ನಾನು ನಮ್ಮ ಹಸ್ಬೆಂಡ್ ಅವ್ರು ಅಷ್ಟೇ ಹೊರಗಡೆ ಬಂದ್ವಿ. ಬೈಕ್ ಇಟ್ಟಿದ್ದಾರೆ ಅಲ್ಲಿ, ಯಾಕಂದ್ರೆ ಪಾರ್ಕಿಂಗ್ ಆ ಕಡೆ ಜಾಗ ಇರಲಿಲ್ಲ, ಸೊ ಒಂದು ಕಡೆ ಇಟ್ವಿ.
ಹಾಯ್ ಫ್ರೆಂಡ್ಸ್, ನಾವು ಇವಾಗ ಡಿಮಾರ್ಟ್ ಕಡೆ ಹೋಗ್ತಾ ಇದ್ದೀವಿ ನೋಡ್ರಿ ಶಾಪಿಂಗ್ ಮಾಡಕ್ಕಂತ ಹೇಳಿ. ನಮ್ಮ ಹಸ್ಬೆಂಡ್ ಅವ್ರು ಕಾಣಕತ್ತಿಲ್ಲ, ಯಾಕ?
ಲೈಟ್ ಬೆಳಕು.
ಹಾಂ ಬಂದ್ವಿ ನೋಡ್ರಿ. ಡಿಮಾರ್ಟ್ದಿಂದ ಶಾಪಿಂಗ್ ಮಾಡ್ಕೊಂಡು ನಮ್ಮ ಚಿನ್ನನ ಅಜ್ಜಿ ಮನ್ಯಾಗ ಬಿಟ್ಟಿದ್ವಿ. ಬರೋ ಮುಂದೆ ಅಲ್ಲೇ ಊಟ ಮಾಡ್ಕೊಂಡು ಹೊಟ್ಟೆ ಇವಾಗ ಜಸ್ಟ್ ಬಂದ್ವಿ. ಬಂದ ತಕ್ಷಣ ಅಂದ್ರೆ ಹೀಟರ್ ಹಚ್ಕೊಂಡೇವಿ, ಯಾಕಂದ್ರೆ ಹೊರಗಡೆ ಸಿಕ್ಕಾಪಟ್ಟೆ ಥಂಡಿ ಐತಿ ನೋಡ್ರಿ. ಒಂದು ತ್ರೀ ಫೋರ್ ಡೇಸ್ ಆಯ್ತು ಸಿಕ್ಕಾಪಟ್ಟೆ ಚಳಿ, ಫುಲ್ ಅಂದ್ರೆ ಫುಲ್ ಚಳಿ ಬಿಟ್ಬಿಟ್ಟದ. ಕಡಿಮೆ ಆಗೈತಿ ಅಂತ ನಾವು ಅನ್ಕೊಂಡಿದ್ವಿ, ಅಷ್ಟ್ರೊಳಗಂದ್ರೆ ಮತ್ತೆ ಸ್ಟಾರ್ಟ್ ಆಗಿಬಿಟ್ಟೈತಿ. ಸೊ ಅದಕ್ಕೆ ಹೀಟರ್ ಇಲ್ಲಿ ನೋಡ್ಬೋದ, ಬಿಸಿ ಬಿಸಿ ಹೀಟರ್ ನೋಡ್ರಿ ಹಚ್ಕೊಂಡೇವಿ. ಗರಂ ಗರಂ ಚಂದ ಅನ್ಸತೈತಿ.
ಇಲ್ಲಿ ನೋಡ್ಬೋದಾ, ಎರಡು ಚೀಲ, ದೊಡ್ಡ ದೊಡ್ಡ ಚೀಲ ಅದ ನೋಡ್ರಿ. ಎರಡು ಚೀಲೊಳಗೆ ಶಾಪಿಂಗ್ ಮಾಡ್ಕೊಂಬಂದೇವಿ, ಅಂದ್ರೆ ಮಂತ್ಲಿ ಶಾಪಿಂಗದ್ದು. ಆಮೇಲೆ ಇದು ಆಶೀರ್ವಾದ ಗೋಧಿ ಹಿಟ್ಟು ಐದು ಕೆ ಜಿದ. ಫ್ರೆಂಡ್ಸ, ಶಾಪಿಂಗ್ ಮಾಡ್ಕೊಂಡು ಬಂದಿರೋದ ಏನು ಎಲ್ಲನೂ ತೋರ್ಸಂಗಿಲ್ಲ, ಯಾಕಂದ್ರೆ ಎಲ್ಲ ಗ್ರೋಸ್ರಿ ಅದು ಇದು ಎಲ್ಲ ಇರ್ತದೆ. ಸೊ ಎಲ್ಲ ತೋರಿಸೋ ಅವಶ್ಯಕತೆ ಇಲ್ಲ. ಸೊ ಮುಂಚೆ ಎಲ್ಲ ತೋರಿಸ್ತಾ ಇದ್ದೆ ನಾನು. ನಮ್ಮ ಚಿನ್ನದ ನಡುಕ್ ಏನಾದರೂ ಇರತೈತೆ ನೋಡ್ರಿ. ಏನಂದ್ರೆ ಅವನದ ಖರ್ಚಿಪ್ ತೋರಿಸ್ಬೇಕಂತ ಕಾಡಾಕತ್ತಾನ ಅವಾಗಿಂದ. ನೋಡ್ರಿ ಇಲ್ಲೇ ಫ್ರೆಂಡ್ಸ, ಅವನದು ಖರ್ಚಿಪ ಎಷ್ಟು ಖರ್ಚಿಪ್ ತಂದ್ರೂ ಎಲ್ಲ ಕಳ್ಕೊಂಡ ಬರಾಕತ್ತಾನ. ಇವಾಗ ಮತ್ತೆ ಎರಡು ತೊಗೊಂಡು ಬಂದೇವಿ. ಇದು ಸ್ಕೈ ಬ್ಲೂ ಒಳಗಿಂದ ಒಂದು. ಆಮೇಲೆ ಇಲ್ಲಿ ನೋಡ್ರಿ ಫ್ರೆಂಡ್ಸ, ಮಸ್ತ್ ಐತಿ, ಹೆಂಗೈತಿ ನೋಡ್ರಿ, ಸಖತ್ತಾಗೈತಿ. ಗ್ರೀನ್ ಕಲರ್ ಒಂದ ಇದನ್ನೊಂದ ತೊಗೊಂಡು ಬಂದೇವಿ. ಆಮೇಲೆ ಏನಂದ್ರೆ ಇದನ್ನು ಆಯಿಲದ್ದು ಡಬ್ಬಿ ತೊಗೊಂಬಂದೇವು ನೋಡ್ರಿ. ಯಾಕಂದ್ರೆ ಆಯಿಲ್ ಡಬ್ಬಿ ಇಂಥದ್ದು ಸೇಮ್ ಟು ಸೇಮ್ ಇಂಥದನ್ನ ಐತಿ. ಅದೇನಂದ್ರೆ ನಮ್ಮ ಸುಂದ್ರಿ ಮತ್ತು ಕ್ಯಾಟ ಇದ್ರಿ, ಇಬ್ರು ಕ್ಯಾಟ್ಗಳಿದ್ವು. ಸೊ ಅವು ಇರೋಕ್ಕಿಂತ ಮು ನೋಡ್ರಿ, ನಾಯಿ ನಾನು ವ್ಲಾಗ್ ಮಾಡ್ಬೇಕಾದ್ರೆ, ಎಡಿಟಿಂಗ್ ಮಾಡ್ಬೇಕಾದ್ರೆ, ಲೈವ್ ಮಾಡ್ಬೇಕಾದ್ರೆ ಒಟ್ಟು ಒದ್ರೋದ ಒದ್ರೋದ ಅದು ಗೊತ್ತಾಗ್ಬಿಡ್ತದ ಅದಕ್ಕೆ. ಸೊ ಇದನ್ನು ನೋಡ್ರಿ, ಈ ಥರನ ಈ ಥರನ ಸೇಮ್ ಒಂದು ಆಯಿಲ್ ಡಬ್ಬಿ ಇತ್ತು. ಅದೇನಂದ್ರೆ ನಮ್ಮ ಕ್ಯಾಟ್ಗಳು ಇರೋಕ್ಕಿಂತ ಮುಂಚೆ ಇಲಿ ಬರ್ತಿದ್ದು ಮನೆಯೊಳಗೆ, ಅದು ಬಂದು ಎಲ್ಲ ಇದನ್ನೆಲ್ಲ ಕಡದು ಬಿಟ್ಟಿತ್ತು ನೋಡ್ರಿ. ಸೊ ಅದಕ್ಕೋಸ್ಕರ ಇವಾಗ ಮತ್ತೊಂದು ತೊಗೊಂಡು ಬಂದೇನ, ಇನ್ನೊಂದು ಐತಲ್ಲ ಅದನ್ನ ತೆಗಿತಾನ ಇದನ್ನ ಯೂಸ್ ಮಾಡ್ತೇನೆ ಇನ್ಮೇಲಿಂದ. ಆಮೇಲೆ ಇದು ಇದು ನೋಡ್ರಿ, ಗ್ರೀನ್ ಚಿಲ್ಲಿ ಸಾಸ್ ಒಟ್ಟ ನಾನು ತರಂಗಿಲ್ಲ, ನಂಗೆ ಗೊತ್ತೇ ಇಲ್ಲ ಏನು ಮಾಡ್ತಾರೆ ಇದರಿಂದ ಅಂತೇಳಿ. ಈ ಸಲ ತೊಗೊಂಡು ಬಂದೇನೆ, ಏನಾದರೂ ಮಾಡ್ಬೇಕಂತ ಹೇಳಿ. ಆಮೇಲೆ ಇದೇನಿದು ವೆನೆಗರ್ ಅಂತ ನೋಡ್ರಿ. ಸೊ ಇದನ್ನು ಫಸ್ಟ್ ಟೈಮ್ ತೊಗೊಂಡು ಬಂದಿದ್ದೇನೆ. ಆಮೇಲೆ ಹ್ಞೂ ಇದಂತೂ ರೆಗ್ಯುಲರಾಗಿ ತೊಗೊಂಡು ಬಂದಿರ್ತೇವೆ. ಹನಿ ಬರೀ ಬರೀ ಹಿಂಗೆ.
I want eat honey.
So ಇದನ್ನ ಭಾಳ ದಿನ ಆಗಿತ್ತ ತಂದೆ ಇರಲಿಲ್ಲ, ಸಿಗಾಕತ್ತಿರ್ಲಿಲ್ಲ. ಸೊ ಇದನ್ನ ದೊಡ್ಡ ತೊಗೊಂಡು ಬಂದೇವಿ, ಸಣ್ಣ ತೊಗೊಂಡು ಬರ್ತಿದ್ವಿ, ಈ ಸಲ ದೊಡ್ಡ ತೊಗೊಂಡು ಬಂದೇವಿ.
Mama honey.
ಇವಾಗ ಇದು ಯಾವಾಗ ಖಾಲಿ ಆಗ್ತೈತೆ ಅಂತ ಹೇಳಕ್ಕೆ ಬರೋದಿಲ್ಲ ನೋಡ್ರಿ. ಯಾಕಂದ್ರೆ ಇದನ್ನ ನೋಡಿದ್ರೆ ಸಾಕು ಚಿನ್ನ ಹಾಕ್ಕೊಳ್ಳೋದು ನೆಕ್ಕೋದು.
ಅಮ್ಮ ಓಯ್, ಈಗ ಹೊಡ್ಸ್ಕೋತೇವಿ, ನಂಗೆ ತಿನ್ನೋದಿಲ್ಲ. ಯಾಕೆ ಹೇಳಿ?
ಹ್ಞೂ ನೀನು ಏನು ಮಾಡ್ಕೋತೈತಿ
ಇದ ಜೇನು ಹುಳದ ಶೀ
ಮತ್ತು ಅದರಿಂದನೇ ಬಂದಿರ್ತೈತೆ ಅದ.
ಲೇ ಬೇಡ.
ಬೇಡ, ನಾ ತಿಂತೇನೆ ತಗೋ ಅಂದ್ರೆ. ಹಾಲೊಳಗೆ ಹಾಕ್ಕೊಂಡು ಕುಡಿಯುವಂತೆ ಇನ್ನು.
ಯಾ?
ಹಾಂ, ಹಾಲು ಹಾಲು ಕುಡಿತಿರ್ತಿಲ್ಲ ನೀನು, ಅವಾಗ ಸ್ವಲ್ಪ ಹಾಕ್ಕೊಳ್ಳೋದು ಮತ್ತು ಕುಡಿಯೋದು.
ಹ್ಞೂ, ಯಾಕ?
ಹ್ಞೂ, ಚಂದ ಆತೈತೆ.
ಫ್ರೆಂಡ್ಸ, ಇವತ್ತಿನ ವ್ಲಾಗ್ ಇಷ್ಟೇ ನೋಡಿರಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಮುಂಚೆ ಎಲ್ಲ ಫುಲ್ ಡೈಲಿ ವ್ಲಾಗ್, ಹೊರಗಡೆ ಹೋದಾಗ, ಔಟಿಂಗ್ದ, ಊರಿಗೆ ಹೋದ್ರೆ ಎಲ್ಲನೂ ವ್ಲಾಗ್ ಮಾಡ್ತಾ ಇದ್ದೆ. ಬಟ್ ಇತ್ತೀಚೆಗೆ ನಾನು ವ್ಲಾಗ್ ಮಾಡೋದು ಕಡಿಮೆ ಮಾಡಿಬಿಟ್ಟಿದ್ದೇನೆ. ಊರಿಗದು ಎಲ್ಲ ಹೋಗ್ತಾ ಇರ್ತೀನಿ, ಬಟ್ ಊರಿಗೆ ಹೋದರೆ ನಾ ವ್ಲಾಗ ಮಾಡೋಂಗಿಲ್ಲ. ಟ್ರಾವೆಲ್ ಮಾಡಬೇಕಾದ್ರೂ ವ್ಲಾಗ್ ಮಾಡೋಂಗಿಲ್ಲ. ಸುಮ್ಮನೆ ಮೊದಲಿನ ಥರ ಮೊಬೈಲ ಹಿಡಿಯತ್ತಿಲ್ಲ, ಹಂಗೆ ಮೊಬೈಲ್ ಇಟ್ಕೊಂಡು ಬಿಟ್ಟಿರ್ತೇನೆ ಬ್ಯಾಗ್ ಒಳಗೆ. ಸೊ ವ್ಲಾಗ್ ಮಾಡೋದು ಕಡಿಮೆ ಆಗಿಬಿಟ್ಟೈತಿ. ಸೊ ಇವತ್ತು ಸ್ವಲ್ಪ ಇರಲಿ ಚೇಂಜಸ್ ಅಂದ್ಕೊಂಡು ಸ್ವಲ್ಪ ಶಾಪಿಂಗ್ದದು ತೋರಿಸಿದ್ದೇನೆ. ಸೊ I hope ನಿಮ್ಗೆ ಇವತ್ತಿನ ವ್ಲಾಗ್ ಇಷ್ಟ ಆಗೈತೆ ಅಂತ ಅನ್ಕೊಳೋಣ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.